ಹರಪನಹಳ್ಳಿ ತಾಲೂಕಿನ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ MP ಮೋಗಣ್ಣನವರೇ, ಅದೇ ರೀತಿಯಾಗಿ ಕಲ್ಯಾಣ ಕರ್ನಾಟಕದ ಕಲಾವಿದರ ಒಕ್ಕೂಟದ ಹರಪನಹಳ್ಳಿ ತಾಲೂಕಿನ ಅಧ್ಯಕ್ಷರು ಆಗಿರ್ತಕ್ಕಂಥ ನಿಚ್ಚವನಹಳ್ಳಿ ಭೀಮಣ್ಣನವರೇ, ಅದೇ ರೀತಿಯಾಗಿ ಗುಡಹಳ್ಳಿ ಹಾಲೇಶಣ್ಣನವರೇ, ಅದೇ ರೀತಿಯಾಗಿ ಗುರುಗಳಾಗಿರ್ತಕ್ಕಂಥ ಸಣ್ಣ ಅಜ್ಜಯ್ಯನವರೇ, ರೇವಣ್ಣ ಹೊಸಕೋಟೆ ಅವರೇ, ಅಜ್ಜನಗೌಡ್ರೆ, ಗೋಪಾಲಣ್ಣನವರೇ, ಬಸನಗೌಡ್ರ ಹೊಸಕೋಟೆ ಅವರೇ, ಪಂಚಣ್ಣ ನಂದಿಬೇರವರೇ, ಕೂಡ್ಲಿಗಿಯ ಭದ್ರಪ್ಪನವರೇ, ಉಚ್ಚಂಗಿದುರ್ಗದಿಂದ ಆಗಮಿಸ್ತಕ್ಕಂಥ ಸೋಬಾನಿ ಪದದ ತಾಯಂದ್ರೆ, ಹೊಸಕೋಟೆಯಿಂದ ಬಂದಿರತಕ್ಕಂಥವ್ರು, ಕೂಡ್ಲಿಗಿಲಿಂದ ಬಂದಿರತಕ್ಕಂಥವ್ರೆ, ಆಬುವಳ್ಳಿಯಿಂದ ಬಂದಿರತಕ್ಕಂಥವ್ರೆ, ಅಣಜಿಗೇರಿಯಿಂದ, ಅರಸಿಕೇರಿಯಿಂದ, ಹರಪನಹಳ್ಳಿಯಿಂದ, ನಂದಿಬೇವರಿಂದ, ಕಡಬಗೇರಿಯಿಂದ, ಹುಣಸೆಹಳ್ಳಿಯಿಂದ, ಶಾಶ್ವಳ್ಳಿಯಿಂದ, ಮತ್ತಳ್ಳಿಯಿಂದ, ಬಾಗಲಿಯಿಂದ, ಮಾಡ್ಲಿಗೇರಿಯಿಂದ, ಗದ್ದಿಕೇರಿಯಿಂದ, ಎಲ್ಲ ಅಗರಿಗುಡಹಳ್ಳಿಯಿಂದ, ಎಲ್ಲ ಗ್ರಾಮದ ಮತ್ತು ತಾಲೂಕಿನ ಮಟ್ಟದಿಂದ ಆಗಮಿಸ್ತಕ್ಕಂಥ ನನ್ನ ಕಲಾವಿದರೆ, ಇವತ್ತು ನಾನು ಸರಿಯಾಗಿ 11 ಗಂಟೆಗೆ ಬರಬೇಕಾಗಿತ್ತು. 2 ತಾಸು ನಾನು ಲೇಟಾಗಿ ಬಂದಿದ್ದಕ್ಕೆ ಮೊಟ್ಟ ಮೊದಲನೇದಾಗಿ ತಮ್ಮಲ್ಲಿ ಕ್ಷಮೆಯನ್ನು ಕೇಳ್ತೀನಿ. ಯಾಕಂತಂದರೆ ನಾನು ಬರೋದು 11 ಗಂಟೆ ಏನು ಟೈಮ್ ಕೊಟ್ಟಿರ್ತಾರೆ ಅದಕ್ಕಿಂತ 10 ನಿಮಿಷ ಮುಂಚೆ ಇರ್ತೀನಿ ನಾನು. ಯಾವ ಕಲಾವಿದನ್ನ 3 ವರ್ಷದವರೆಗೆ ನಾನು ಕಾಯಿಸಿಲ್ಲ. ಇವತ್ತು ನನ್ನದೇ ಆದಂಥ ಒಂದು ಅಗರಿ ಆಂಜನೇಯ ದೇವಸ್ಥಾನದ ಗೋಪುರದ ಕಾರ್ಯಕ್ರಮ ಇರೋದ್ರಿಂದ ಅದಕ್ಕಾಗಿ ತಡವಾಗಿ ಬಂದಿದ್ದೀನಿ, ದಯವಿಟ್ಟು ಕ್ಷಮಿಸಿ. ಈ ದಿನ ಸಾಸ್ವಳ್ಳಿ ಗ್ರಾಮದ ಕೇಂದ್ರ ಬಿಂದು ಆಗಿರ್ತಕ್ಕಂಥ ನಿನ್ನೆ ತಾನೇ ರಾಜ್ಯ ಮಟ್ಟದ ಉತ್ತಮ ನಾಟಕ ಕಲಾ ಸೇವಾರತ್ನ ಪ್ರಶಸ್ತಿಯ ಪುರಸ್ಕೃತರು ಆಗಿರ್ತಕ್ಕಂಥ ನನ್ನ ಸ್ನೇಹಿತರು ಆಗಿರ್ತಕ್ಕಂಥ ಆಪ್ತರು ಆಗಿರ್ತಕ್ಕಂಥ ಶಿವಣ್ಣನವರೇ, ಹೋದ ತಿಂಗಳು ಹೊಸಕೋಟೆಯಲ್ಲಿ ನಾವು ಕಲ್ಲೇಶ್ವರ ದೇವಸ್ಥಾನದಲ್ಲಿ 10ನೇ ತಾರೀಕನ್ನ ಈ ಒಂದು ಕಲ್ಯಾಣ ಕರ್ನಾಟಕ ಕಲಾವಿದರ ಒಕ್ಕೂಟದ ಪ್ರತಿ ತಿಂಗಳ ಕಾರ್ಯಕ್ರಮದ ಸಭೆಯನ್ನು ನಾವು ಮಾಡಿದ್ವಿ. ಅಲ್ಲಿ ಅವರು ಘೋಷಣೆ ಕೊಟ್ಟಿದ್ದರು, ನನ್ನ ಊರಾಗಿರ್ತಕ್ಕಂಥ ಕಲಾವಿದರ ತವರೂರಾಗಿರ್ತಕ್ಕಂಥ ಸಾಸ್ವೆಹಳ್ಳಿಯಲ್ಲಿ ಮುಂದಿನ ತಿಂಗಳು 10ನೇ ತಾರೀಕು ನಾನು ಎಲ್ಲ ಕಲಾವಿದರು ನಮ್ಮ ಮನೆಗೆ ಬಂದು ನನಗೆ ಆಶೀರ್ವದಿಸಬೇಕು ಅಂತಂದೇಳಿ ಅದಕ್ಕೆ ತಕ್ಕಂತೆ ಎಲ್ಲ ಕಲಾವಿದರು ಬಂದಿದ್ದೀವಿ. ನಾವೆಲ್ಲರೂ, ನಾನು ಕಿರಿಯನಾಗಿರ್ಬೋದು, ನಮಗಿಂತ ಹಿರಿಯರೆಲ್ಲರೂ ಬಂದಿದ್ದೀರಿ. ಅವರಿಗೆ ಇನ್ನೂ ಹೆಚ್ಚಿನ ಆಯುಷು ಆರೋಗ್ಯ ಕೊಡಲಿ, ಕಲಾವಿದರ ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಕೊಡಲಿ ಅಂತಂದೇಳಿ ಶಿವಣ್ಣನವರಿಗೆ ಮೊಟ್ಟ ಮೊದಲನೇದಾಗಿ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು. ಪ್ರತಿ ತಿಂಗಳು ಇದೇನು 10ನೇ ತಾರೀಕಿನ ಸಭೆಯನ್ನು ತಾವೇನು ಹರಪನಹಳ್ಳಿ ತಾಲೂಕು ಘಟಕದ ಪದಾಧಿಕಾರಿಗಳು ನೆರವೇರಿಸ್ತೀರಿ. ಈ ರೂವಾರಿ ಆಗಿರ್ತಕ್ಕಂಥ ನಿಚ್ಚನಹಳ್ಳಿ ಭೀಮಣ್ಣನವರಿಗೆ ಕೂಡ ನಮ್ಮೆಲ್ಲರ ಪರವಾಗಿ ಜಿಲ್ಲಾ ವತಿಯಿಂದ ಅವರಿಗೂ ಕೂಡ ನಾವು ಅಭಿನಂದನೆಗಳನ್ನು ತಿಳಿಸಿ, ತಾವೇನು ಇಷ್ಟೊತ್ತು ಎಲ್ಲ ಹಿರಿಯರು, ದೇವರುಗಳು, ಕಲಾವಿದರು ತಾವೇನು ಮಾತಾಡಿದಿರಿ, ತಮ್ಮೆಲ್ಲ ಮಾತುಗಳನ್ನು ನಾನು ಗಮನದಲ್ಲಿ ಇಟ್ಕೊಂಡಿದ್ದೀನಿ. ಸತತವಾಗಿ 3 ವರ್ಷಗಳ ಕಾಲ ನನ್ನನ್ನು ಜಿಲ್ಲಾಧ್ಯಕ್ಷನಾಗಿ ತಾವೆಲ್ಲರೂ ಆಯ್ಕೆ ಮಾಡಿ ಕಾಲಿಗೆ ಗೆಜ್ಜೆ ಕಟ್ಟಿ ಕುಣಿಯಕ್ಕೆ ಬಿಟ್ಬಿಟ್ರಿ ನನ್ನ. ನಾನು ಕುಣಿದಿದ್ದೆ ಕುಣಿದಿದ್ದೆ 3 ವರ್ಷ, ಬಾಳೆವಿಲ್ಲ ಬದುಕಿಲ್ಲ. ನನ್ನ ಹೆಂಡ್ತಿ ಅಗೋ ಅಂತ ಬೈತಾಳೆ ಹಾಕ್ಕೊಂಡು. ನನ್ನ ಹೆಂಡ್ತಿ ಬೈಲಿ, ನನ್ನ ಮಕ್ಕಳು ಬೈಲಿ, ಎಲ್ಲರೂ ಬೈಲಿ, ಆದರೆ ನಾನು ಕಲಾದೇವರ ಸಹಾಯವನ್ನು, ಕಲಾವಿದರ ನಾನು ಅವರ ಸೇವೆಯನ್ನು ಮಾತ್ರ ಬಿಡಲ್ಲ ಅಂತ ನನ್ನ ಹೆಂಡತಿ ಮಕ್ಕಳಿಗೆ ಹೇಳ್ಬಿಟ್ಟಿನಿ. ನೀನು ಎಷ್ಟು ಬೈಕೆ, ರಾತ್ರಿ ಬಂದಾಗ ಬೈತಿದ್ದು, ಒಂದು ತಾಸು ಬೈತಿದ್ದು, ನಾನು ನಿದ್ದೆತ್ತ ಮಟ್ಟ ನೀನು ಬೈಕೆ. ಆದರೆ ನಿರಂತರವಾಗಿ ಈ ಕಲಾ ಸೇವೆಯನ್ನು, ಕಲಾವಿದರ ಸೇವೆಯನ್ನು ಮಾಡಲಿಕ್ಕೆ ತಾವೇನು ಅವಕಾಶ ಮಾಡಿಕೊಟ್ಟಿದ್ದೀರೋ, ನನ್ನ ಪ್ರಾಣ ಇರೋವರೆಗೂ ನಾನು ಹುದ್ದೆಯಲ್ಲಿ ಇದ್ರೂ ಅಷ್ಟೇ, ಇಲ್ಲದಿದ್ರೂ ಅಷ್ಟೇ, ನಿಮ್ಮ ಸೇವೆಯನ್ನು ನಾನು ಸದಾ ಸಿದ್ಧನಾಗಿ ಮಾಡಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ನಾನು 3 ವರ್ಷದಿಂದ 6 ತಾಲೂಕುಗಳನ್ನು ತಿರುಗಾಡಿ ಪದಾಧಿಕಾರಿಗಳನ್ನು ನಾವು ಮಾಡಿದ್ದೇವೆ. ಅದೇ ರೀತಿಯಾಗಿ ಕಲ್ಯಾಣ ಕರ್ನಾಟಕದ ಕಲಾವಿದರ ಒಕ್ಕೂಟದ ಕಾರ್ಡನ್ನು ಸಹಿತ ನಾವು ಸುಮಾರು ನನ್ನ ವ್ಯಾಪ್ತಿಯಲ್ಲಿ 6 ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕಲಾವಿದರು ಸುಮಾರು 7 ಜಿಲ್ಲೆಗಳಲ್ಲಿ ಹೆಚ್ಚು ಕಡಿಮೆ ಲೆಕ್ಕ ಹಾಕಿದರೆ ವಿಜಯನಗರ ಜಿಲ್ಲೆಯಲ್ಲಿ ಇದ್ದಂಥ ಕಲಾವಿದರು ಯಾವ ಜಿಲ್ಲೆಯಲ್ಲಿಲ್ಲ. ಸುಮಾರು 13,000 ಕಲಾವಿದರಿದ್ದೀವಿ ನಾವು ಈ ವಿಜಯನಗರ ಜಿಲ್ಲೆಯಲ್ಲಿ. ಬಳ್ಳಾರಿ ಜಿಲ್ಲೆಯಲ್ಲಿ 5,400, ಸಿಂಧನೂರಿನಲ್ಲಿ, ಅದೇ ರೀತಿ ಬೀದರ್ನಲ್ಲಿ, ಗುಲ್ಬರ್ಗದಲ್ಲಿ, ಕೊಪ್ಪಳದಲ್ಲಿ ಅತಿ ಸಂಖ್ಯೆ ಕಡಿಮೆ. ಅತಿ ಹೆಚ್ಚು ಜಿಲ್ಲೆ ಕಲಾವಿದರನ್ನು ಹೊಂದಿರತಕ್ಕಂಥ ಜಿಲ್ಲೆ ಅದು ಯಾವ್ದಾರಿದ್ದರೆ ನಮ್ಮ ವಿಜಯನಗರ ಜಿಲ್ಲೆ. ಆ ಜಿಲ್ಲೆಗೆ ನಾನು ಅಧ್ಯಕ್ಷನಾಗಿರೋದು ನನ್ನ ಪುಣ್ಯ. ನಿಮ್ಮೆಲ್ಲರ ಕಲಾ ಸೇವೆಯ, ಕಲಾವಿದರ ಸೇವೆ ಮಾಡೋದು ಕೂಡ ನನ್ನ ಅತಿ ಹೆಚ್ಚಿನ ಪುಣ್ಯ.
ಕಾರ್ಡನ್ನು ನಾವು ಸುಮಾರು 5ರಿಂದ 6 ಸಾವಿರ ಕಾರ್ಡ್ಗಳನ್ನು ನಾವು ಮಾಡಿಸ್ಕೊಟ್ಟಿದ್ದೀವಿ. ಇತ್ತೀಚೆಗೆ ಒಂದು ಸರ್ಕಾರ ಆದೇಶ ಕೂಡ ಮಾಡಿತ್ತು, ಸರ್ಕಾರದಿಂದ ಕಾರ್ಡನ್ನು ನಾವು ಕೊಡ್ತೀವಿ, ನೀವು ಅರ್ಜಿ ಹಾಕ್ರಿ ಅಂತ. ಅಲ್ಲಿ ಸುಮಾರು 13,000 ಕಲಾವಿದರಿದ್ದರೆ ಅಲ್ಲಿಗೆ ಬಂದಿರತಕ್ಕಂಥದ್ದು ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಬಂದಿರತಕ್ಕಂಥದ್ದು ಸುಮಾರು 7,000 ಅರ್ಜಿಗಳು ಮಾತ್ರ. ಇನ್ನು ನಮಗೆ 6,000 ಅರ್ಜಿಗಳು ಬಂದಿಲ್ಲ. ಅಂದರೆ ಕಲಾವಿದರು ಇನ್ನು ಹಳ್ಳಿ ಮೂಲೆಯಲ್ಲಿದ್ದೀರಿ ಅಂತ ಅರ್ಥ. ಅವ್ರನ್ನ ಗುರುತಿಸೋಕೆ ಬೇಕಲ್ಲ, ಅವ್ರನ್ನ ಎಬ್ಬಿಸ್ಬೇಕಲ್ಲ, ನಾವು ಆ ಕಲಾವಿದರನ್ನ ಗುರುತಿಸಿ ಹೊರಗೆ ತರಬೇಕಲ್ಲ. ಅದರ ಹೋರಾಟನೇ ಕಲ್ಯಾಣ ಕರ್ನಾಟಕದ ಕಲಾವಿದರ ಒಕ್ಕೂಟದ ಹೋರಾಟ. ನಾವು ಅನೇಕ ಹಿರಿಯರನ್ನ ಗುರುತಿಸ್ತಾ ಇದ್ದೀವಿ. ಗುರುತಿಸಿ ಅವರಿಗೆ ಕರ್ನಾಟಕ ರಾಜ್ಯದ ಕನ್ನಡ ಮತ್ತು ಸಂಸ್ಕೃತ ಇಲಾಖೆಯಲ್ಲಿ ಆಶ್ರಯ ಹೊಂದಿರತಕ್ಕಂಥ ಸಂಘ ಸಂಸ್ಥೆಗಳ ಮೂಲಕ ನಾವು ಅವರಿಗೆ ರಾಜ್ಯ ಪ್ರಶಸ್ತಿಗಳನ್ನು ನಾವು ಕೊಡಿಸ್ತಾ ಇದ್ದೀವಿ, ಈಗಲೂ ಕೊಡಿಸ್ತಾ ಇದ್ದೀವಿ. ನಿನ್ನೆ ಕೂಡ ಸುಮಾರು 8 ಮಂದಿಗೆ ನಾವು ರಾಜ್ಯ ಪ್ರಶಸ್ತಿಯನ್ನು ಕೊಡಿಸಿದ್ದೀವಿ. ನಾನು ನಿನ್ನೆ ಇಷ್ಟೊತ್ತಿನಲ್ಲಿ ಇದೇ ಥರ ಭಾಷಣವನ್ನು ಮಾಡ್ತಾ ಇದ್ದೆ ಧಾರವಾಡದಲ್ಲಿ. ಅಲ್ಲಿ ಕೂಡ ಕಲಾವಿದರ ಬಗ್ಗೆ, ಕಲೆಯ ಬಗ್ಗೆನೇ ನಾನು ಹೆಚ್ಚು ಮಾತಾಡಿರೋದು. ಎಲ್ಲ ಮೊಬೈಲ್ನಲ್ಲಿ ಬರ್ತಾ ಇದೆ, ನೋಡ್ಕೋಬೋದು. ಯಾಕಪ್ಪ ಇದನ್ನು ಕಲಾವಿದರಿಗಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ಅಂತಂದು ಹೇಳಿದರೆ, ನನಗೆ ಗದ್ದಿಕೇರಿ ಗ್ರಾಮದಲ್ಲಿ ಒಂದು, ನಮ್ಮ ತಾಲೂಕಿನಲ್ಲಿ ಗದ್ದಿಕೇರಿ ಗ್ರಾಮ ಇದೆ. ಆ ಗ್ರಾಮದಲ್ಲಿ ಎಲ್ಲ ಕಲಾವಿದರಿಗೂ 60 ದಾಟಿ ಹೋಗ್ಬಿಟ್ಟಿದೆ ಎಲ್ಲ, 60, 65, 70, 75, 80. ಅವರಿಗೆ ಯಾವುದೇ ಥರದ ಸರ್ಕಾರದ ಸೌಲಭ್ಯಗಳು ಇನ್ನೂ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂತಂದು ಹೇಳಿದ್ರೆ ಅವ್ರನ್ನ ಯಾರೂ ಗುರುತಿಸಿಲ್ಲ. ಆಯಾ ಮಟ್ಟದ ತಾಲೂಕಿನ ಪದಾಧಿಕಾರಿಗಳಿಗೆ ನಾವು ಹೇಳೋದಿಷ್ಟೇ, ಹಿರಿಯರನ್ನ ಗುರುತಿಸಿ, ಹಿರಿಯ ಕಲಾವಿದರನ್ನ ಹೊರಗಡೆ ತನ್ನಿ. ಸರ್ಕಾರದ ಸೌಲಭ್ಯಗಳು ನಮ್ಮ ಕೈಲಾದ ಆದಷ್ಟು ಮಟ್ಟಿಗೆ ನಾವು ಅವರಿಗೆ ಕೊಡಿಸೋಣ, ಹೋರಾಟ ಮಾಡೋಣ. ತಾವೆಲ್ಲರೂ ಹೇಳಿದಿರಿ 58 ವರ್ಷಕ್ಕಿದ್ದಿದ್ದನ್ನು ಕಡಿಮೆ ಮಾಡಿರಿ ಅಂತ. ನಾನು ಜಿಲ್ಲಾಧ್ಯಕ್ಷನಾದಾಗ 14 ಘೋಷಣೆಗಳನ್ನು ಇಟ್ಟುಕೊಂಡು ನಾವು ಹೋರಾಟ ಮಾಡಿದ್ದೀವಿ. ಅದರಲ್ಲಿ ಸುಮಾರು 6 ಮತ್ತು 7 ಈಡೇರಿದವು. ನಾನು ಮೊಟ್ಟ ಮೊದಲು ಈ ಹೋರಾಟ ಮಾಡಿದ್ದು ವಿಜಯನಗರ ಜಿಲ್ಲೆ ಆದಾಗ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬಳ್ಳಾರಿ ಬಿಟ್ಟು ಬಂದಿದ್ದಿಲ್ಲ. ಆ ನಿರ್ದೇಶಕರ ಕಚೇರಿಯನ್ನು ನಾವು ಆದಷ್ಟು ಜಲ್ದಿ ತಂದ್ವಿ ಏನ್ರಿ ಗೋಪಾಲಣ್ಣರವರು, ಅದಕ್ಕೆ ಹೋರಾಟ ಮಾಡಿದ್ವಿ. ಅದಕ್ಕೆ ತಕ್ಕಂಥ ಪ್ರತಿಫಲ ನಮಗೆ ಸಿಕ್ತು, ಬಂದರು. ಇನ್ನು ಅನೇಕ ಕಲಾವಿದರಿಗೆ ಬಸ್ ಚಾರ್ಜ್ ಮಾಡಿಸಂತಂದು ಹೇಳಿದಿರಿ. ಈಗಾಗಲೇ ಉಚಿತವಾಗಿ ಹೆಣ್ಮಕ್ಳಿಗೆ ಕೊಟ್ಬಿಟ್ಟಾರ, 60 ವರ್ಷ ಮೇಲ್ಪಟ್ಟರಿಗೆ ಕೊಟ್ಬಿಟ್ಟಾರ. ನಮ್ಮದು ಒಂದು ಏನಪ್ಪ ಅಂದ್ರೆ 11ರಾಗ ಇನ್ನೊಂದು ಆಗುತ್ತದೆ, ಅದು ಬೇಡ. ಈ ಸರ್ಕಾರ ಮಹಿಳೆಯರಿಗೇನು ಉಚಿತ ಬಸ್ ಅಂತಂದೇಳಿ ತೆಗೆದ್ರೆ, ಸರ್ಕಾರ ಏನಾದರೂ ತೆಗೆದ್ರೆ ಆ ಕಲಾವಿದರಿಗೋಸ್ಕರ ನಾವು ಹೋರಾಟ ಮಾಡ್ತೀವಿ, ಸತ್ಯವಾಗಲೂ ನಾವು ಹೋರಾಟ ಮಾಡ್ತೀವಿ. ಅದು ಒಂದು. ಮಾಸಾಸನದ ಬಗ್ಗೆ ತಮಗೆ ಇನ್ನೊಂದು ವಿಚಾರ. ತಾವೇನು ಶಾಲಾ ದೃಢೀಕರಣ ಪತ್ರದಲ್ಲಿ ಒಂದು ಡೇಟ್ ಬರೆದಿರ್ತೀರಿ, ಆಧಾರ್ ಕಾರ್ಡ್ನಲ್ಲಿ ಒಂದು ಡೇಟ್ ಬರುತ್ತೆ. ದಯಮಾಡಿ ಆಧಾರ್ ಕಾರ್ಡ್ ಶಾಲಾ ದೃಢೀಕರಣ ಪತ್ರದಲ್ಲಿ ಏನು ದಿನಾಂಕ ಇದೆಯೋ ಅದೇ ದಿನಾಂಕ ಆಧಾರ್ ಕಾರ್ಡ್ನಲ್ಲಿ ಇರಬೇಕು. ಅದರ ಜೊತೆಗೆ 20ನೇ ಇಸ್ವಿಲಿಂದ 1900 2000ಲಿಂದ ಹಿಡಿದು 2025ರವರೆಗೆ ತಾವು ಮಾಡಿರ್ತಕ್ಕಂಥ ಸಾಧನೆ ಪ್ರಶಸ್ತಿ ಪತ್ರಗಳು, ಹ್ಯಾಂಡ್ ಬಿಲ್ಲುಗಳು, ನಿಮಗೇನು ಗೌರವ ಸಂಧಿಸ್ತಕ್ಕಂಥ ಹಳ್ಳಿಗಳಲ್ಲಿ, ಗ್ರಾಮೀಣ ಕೂಟಗಳಲ್ಲಿ ನಿಮಗೇನು ಪ್ರಶಸ್ತಿಗಳನ್ನು ಕೊಟ್ಟಿರ್ತಾರೋ ಅವೆಲ್ಲ ಪ್ರಶಸ್ತಿಗಳ ಜೊತೆಗೆ ಆಧಾರ್ ಕಾರ್ಡು ಮತ್ತು ಶಾಲಾ ದೃಢೀಕರಣ ಪತ್ರಗಳನ್ನು ತಾವೇನು ಕೂಡಿಟ್ಟರೆ ನಿಮ್ಮ ಮಾಸಾಸನಕ್ಕೆ ಕ್ಷಣಗಣನೆ ಯೋಚನೆ ಮಾಡಬೇಡ್ರಿ, ನಾನು ಧೈರ್ಯವಾಗಿ ನಾನು ಮಾಡಿಸ್ಕೊಡ್ತೀನಿ. ಇಲ್ಲದಿದ್ದರೆ ಒಂದು ಕೋರ್ಟ್ಲಿಂದ ಅಪ್ಟುಡೇಟ್ ತರಬೇಕು ಸರ್. ಅದಕ್ಕೆ ನಮ್ಮ ವಕೀಲರು ಅದಾರ, ನನ್ನ ಸೋದರ ಇದಾರ, ಅವ್ರು ಮಾಡ್ತಾರೆ ಅದನ್ನು. ಅದಕ್ಕೆ ಶಾಲಾ ದೃಢೀಕರಣ ಪತ್ರ ಇದ್ದಲ್ಲಿ, ಇಲ್ಲದಿದ್ದಲ್ಲಿ ನನ್ನ ಸೋದರನ ಸಂಪರ್ಕ ಮಾಡಿದರೆ ಅವರು ವಕೀಲರು ಅದಾರ, ಅವರು ಮೂಲ ದಾಖಲಾತಿಗಳು ಏನೇನು ಬೇಕು ಅದನ್ನು ಅವರು ಈ ಕಲೆಗಾಗಿ, ಈ ಕಲಾವಿದರಿಗಾಗಿ ನಿರಂತರವಾಗಿ ಕೋರ್ಟಿಗೆ ಕೂಡ ಹೋಗಲ್ಲ. ಅವ್ರು ನಮ್ಮ ಅತ್ತಿಗೆ ಮತ್ತು ಬೈತಾಳಂದ್ರೆ ಬೈತಾಳ ಕೋರ್ಟಿಗೆ ಹೋಗೋಯಪ್ಪ, ಕೋರ್ಟ್ ಹಾಕೋಯಪ್ಪ, ಕೋರ್ಟ್ ಹಾಕೋಯಪ್ಪ ಅಂತಂದು ಹೇಳಿದ್ರೆ, ಇಲ್ಲ ನಾನು ನಾಟಕನ ಆಡ್ತೀನಿ, ನಾನು ನಾಟಕನ ಆಡ್ತೀನಿ. ಆ ದುರ್ಯೋಧನನ ಪಾತ್ರ ಮಾಡೋಕೆ ಆತ ಮುಂದೋಕನ, ಭೀಮನ ಪಾತ್ರ ಮಾಡೋಕೆ ನಾನು ಮುಂದೋಕೆ. ಹಿಂಗ ಮಾಡಿ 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 205ನೇ ಪ್ರಯೋಗವನ್ನು ನಾನು ಭೀಮನ ಪಾತ್ರ ನಾನು ಮಾಡಿದೆ. 50ರ ಹತ್ರ ಆತ ಮುನ್ನುಗ್ಗಿದ. ಎಡ್ರ ಮ್ಯಾಗೂ ಕೂಡ ಬೈಷಣದ ನಮ್ಮ ನಾಟಕಕ್ಕಾಗಿ, ಕಲಾವಿದರಿಗಾಗಿ ಇರಲಿ, ಬೈಲಿ, ನಾವು ಬೈಸ್ಕೊಂತೀವಿ, ನಿಮ್ಮ ಸೇವೆ ಮಾಡೋಕ್ಕೆ ನಾವು ಸನ್ನಿಧರಾಗಿದ್ದೀವಿ. ಅದೇ ರೀತಿ ಶಾಲಾ ದೃಢೀಕರಣ ಪತ್ರ ಇಲ್ದಿದ್ರೆ ನಮ್ಮ ತಮ್ಮನನ್ನು ಸಂಪರ್ಕಿಸಿದರೆ ಅವರು ಕೋರ್ಟ್ನಲ್ಲಿ ಅಪ್ಟಿವೇಟ್ ಮಾಡಿ ಆ ವೇತನಕ್ಕೆ ದಾರಿಯನ್ನು ಮಾಡಿಕೊಡ್ತಾರೆ. ಅದೇ ರೀತಿಯಾಗಿ ನಮ್ಮ ಗೋಪಾಲಣ್ಣವರು ಒಂದು ಅದ್ಭುತವಾಗಿರ್ತಕ್ಕಂಥ ಮಾತುಗಳನ್ನು ಹೇಳಿದರು. ಇಂಪಾರ್ಟೆಂಟ್, ಆರಿಸ್ಕೋಬೇಕಾಗಿರೋದು. ನಾನು ನಾನು ಅಂತ ಯಾವ ಕಲಾವಿದನ ಎದೆಯಲ್ಲಿ ಇರುತ್ತೋ ಅವನು ನಿಜವಾದ ಕಲಾವಿದನಲ್ಲ. ಇದು ಪ್ರಾಮಾಣಿಕವಾಗಿ ಮಾಡಿರ್ತಕ್ಕಂಥದ್ದು. ನಾವು ಅವಮಾನಗಳನ್ನು ಭಾಳಷ್ಟು ಅನುಭವಿಸ್ತೀವಿ, ಈಗಲೂ ಅನುಭವಿಸ್ತೀವಿ. ಆ ಅವಮಾನದ ಹಿಂದೆ ಪ್ರತಿ ತಿಂಗಳು ನನ್ನ ಹಿಂದೆ ಬಹುಮಾನ ಇರುತ್ತದೆ. ಅದಕ್ಕೆ ನನ್ನ ತಮ್ಮ ಉದಾಹರಣೆ ಕೊಟ್ಟು ಪ್ರತಿಯೊಂದು ಊರಾಗ ಒಂದೊಂದು ಕತೆ ಹೇಳ್ತಾನಂತ. ಅಂದ್ರೆ ನೀನು ಹಾಲಿದ್ದಂಗಿರಪ್ಪ, ನಿನ್ನ ರೇಟ್ ಹೆಚ್ಚಾಕತಿ, ಯಾರು ಯಾಕ ಬೈಲಿ, ಯಾರು ಯಾಕ ಗುದ್ದಾಡ್ಲಿ ಅಂತ ನಮ್ಮ ತಮ್ಮ ನಂದ ಕತೆ ಹೇಳ್ತಿರ್ತಾನೆ. ಹೋದ್ ಸಲ ಕುಟ್ಟಿ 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 ಶಿಲೆ ಮಾಡಿದಂತ. ಈ ವರ್ಷ ಹಾಲಿಗೆ ತುಪ್ಪ ಹಾಕಿ ತುಪ್ಪ ಕೇರ್ಸ್ಯಾರ. ಇನ್ನು ಮುಂದಿನ ತಿಂಗಳು ಉಚ್ಚಂಗಿದುರ್ಗದಾಗ ಏನು ಏರಿಸ್ತಾನೋ ಗೊತ್ತಿಲ್ಲ.
ಎರಡು ಸಲ ಗೊತ್ತಿಲ್ಲ. ಅದೇ ರೀತಿಯಾಗಿ ನಾನು ಅನ್ನೋದು ಯಾರ ದೇಹದಲ್ಲಿ ಇರುತ್ತೋ ಅವನು ನಿಜವಾದ ಕಲಾವಿದನಲ್ಲ. ನಾನು ಅನ್ನೋದನ್ನು ಬಿಟ್ಟು ನಾವು ಅಂತಂದೇಳಿ ನಾವು ಬಂದರೆ ನಾವೆಲ್ಲ ಕಲ್ಯಾಣ ಕರ್ನಾಟಕದ ಕಲಾವಿದರ ಒಕ್ಕೂಟದ ಕಲಾವಿದರು, ನಾವು ಒಕ್ಕಟ್ಟಾಗಿದ್ದೀವಿ, ನಮ್ಮ ಜಿಲ್ಲೆ ಒಕ್ಕಟ್ಟಾಗಿದೆ, ನಮ್ಮ ಜಿಲ್ಲಾಧ್ಯಕ್ಷರು ನಾವು ಬಿಟ್ಟು ದುಡಿಯೋದಕ್ಕಂತಂದೇಳಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಮುಂದೆ ಕೂಡ ಹೋರಾಟ ಮಾಡಲಿಕ್ಕೆ ನಾನು ತಯಾರಾಗಿದ್ದೀನಿ. ಬೇಕಾದಾಗಲೂ ಹೋರಾಟ ಮಾಡ್ತೀನಿ. ಇನ್ನೂ ಒಂದು 3 ವರ್ಷಗಳಾದರೂ ಕೂಡ ನಾನು ನಿರಂತರವಾಗಿ ಕಲಾವಿದರನ್ನ ಡೆಲ್ಲಿವರೆಗೆ ಕಳಿಸಿಕೊಟ್ಟೆ. ಕಲಾವಿದರು ಅದಾರ, ನಮ್ಮ ಡೆಲ್ಲಿವರೆಗೆ ಹೋದಂಥ ಕಲಾವಿದರು ಅದಾರ ಇಲ್ಲಿ. ಡೆಲ್ಲಿವರೆಗೂ ಅಲ್ಲಿ ಕಾರ್ಯಕ್ರಮ ಕೊಡಲಿಕ್ಕೆ ನಾನು ಡೆಲ್ಲಿವರೆಗೆ ಕಳಿಸಿರ್ತಕ್ಕಂಥವನು. ಉದಾಹರಣೆಗೆ ನಮ್ಮ ಕೂಡ್ಲಿಗೆ ಭದ್ರಪ್ಪನದರ, ಭದ್ರಪ್ಪರ ಎದ್ದಾಳ್ರಿ, ಎಲ್ಲಿದ್ರಿ ನೀವು ತಾವು? ಇಲ್ಲ. ಅವರು ಡೆಲ್ಲಿಗೆ ಹೋಗಿ ಬಂದಿರತಕ್ಕಂಥ ಕಲಾವಿದರು, ಬೀದರ್ಗೆ ಹೋಗಿರ್ತಕ್ಕಂಥ ಕಲಾವಿದರು. ಇದನ್ನೆಲ್ಲ ಯಾಕೆ ನಾವು ಕಳಿಸ್ತೀವಿ ಅಂತಂದು ಹೇಳಿದ್ರೆ, ನನಗೆ ಕೇಂದ್ರ ಸಮಿತಿಯಿಂದ ಒಂದು ಆದೇಶ ಬಂದಿತ್ತು, ನಿಮ್ಮ ವಿಜಯನಗರ ಜಿಲ್ಲೆಯಿಂದ 20 ಮಂದಿ ಕಲಾವಿದರನ್ನ ನೀವು ಡೆಲ್ಲಿಗೆ ಕಳಿಸ್ಬೇಕು. ಅಲ್ಲಿ 10 ಮಂದಿ ವೇದಿಕೆಯ ಕಾರ್ಯಕ್ರಮ, 10 ಮಂದಿ ರೋಡ್ ಶೋ ಕಾರ್ಯಕ್ರಮ ಅಂತ ನಮಗೆ ಕೊಟ್ಟರು. ನಾನು ಇಡೀ ಜಿಲ್ಲೆನ ಅಗರಿ ಆಂಜನೇಯ ದೇವಸ್ಥಾನಕ್ಕೆ ಹಗರಿಬೊಮ್ಮನಹಳ್ಳಿ ಕರೆದಿ. ನಾವು ಕರೆದಾಗ ಹೇಳಿದ್ವಿ ನಾವು, ಯಾರು ನೀವು ತಾವು ಡಿಲ್ಲಿಗೆ ಹೋಗ್ತೀರಿ, ವೇದಿಕೆ ಕಾರ್ಯಕ್ರಮ ಕೊಡೋರು ಯಾರು, ರೋಡ್ ಶೋ ಕಾರ್ಯಕ್ರಮ ಮಾಡೋರು ಯಾರು ಹೋಗ್ತೀರಿ ಅಂತ ಕೇಳಿದಾಗ, ಅಣ್ಣ ಖರ್ಚು ವೆಚ್ಚಿನ ಬಾಧ್ಯತೆ ಹೆಂಗ ಅಂತ ಕೇಳಿದ್ರು ಅವರು. ಡೆಲ್ಲಿಯವ್ರು ನನಗೆ ಒಂದು ಆದೇಶ ಹೇಳಿದರು, ಡೆಲ್ಲಿ ರೈಲ್ವೆ ಸ್ಟೇಷನ್ನಲ್ಲಿ ಇಳಿದ್ರೆ ಅಲ್ಲಿಂದ ನಾವು ಕರ್ಕೊಂಡು ಹೋಗ್ತೀವಿ, ರೂಮ್ ಕೊಡ್ತೀವಿ, ಊಟ ವಸತಿ ಎಲ್ಲ ಕೊಡ್ತೀವಿ, ಮತ್ತು ರೈಲ್ವೆ ಸ್ಟೇಷನಿಗೆ ಬಿಡ್ತೀವಿ, ಅದು ಖರ್ಚು ನಮ್ಮದು, ಡೆಲ್ಲಿಗೆ ಬರೋ ಖರ್ಚು ನಿಮ್ಮ ಕಲಾವಿದರದು ಅಂತ ಹೇಳಿದ್ರು ಅವರು. ಆ ಖರ್ಚು ವೆಚ್ಚ ಬಂದಾಗ ನಮ್ಮ ಕಲಾವಿದರು ಇದ್ರೆ, ಯಾಕಂದ್ರೆ ನಮ್ಮ ಕಲಾವಿದರು ಯಾರು ಶ್ರೀಮಂತರಲ್ಲ, ಎಲ್ಲರೂ ಬಡವರೇ. ನಾವು ಬಡ ಕಲಾವಿದರೆ, ಬಡವರಿಗೆ ಭಾಳ ಕಲೆ ಒಲಿಯೋದು, ಶ್ರೀಮಂತರಿಗೆ ಒಂದಿಲ್ಲ. ಯಾವನು ಕೋಟ್ಯಾಧಿಪತಿ ಇದ್ದಾಗ ಲಕ್ಷಾನುಗಟ್ಟಲೆ ಕೋಟಿ ಗಳಿಸಿದನ್ನ ಜಗ್ಗನ ಕರೆದು ಹೂವಿನಾರ ಹಾಕಂತಾರೆ ಇಲ್ಲಿ ಹುಟ್ಟಿಲ್ಲ. ಒಬ್ಬ ಕಲಾವಿದ ಅದ್ಭುತ ಕಲೆಯನ್ನು ನೀಡಿದರೆ ಸಾಕು, ಅವನು ಬಡವನೋ ಯಾವ ಜಾತಿನೋ ನಮಗೆ ಗೊತ್ತಿಲ್ಲ, ಅವನು ಮಾಡಿರ್ತಕ್ಕಂಥ ಕಲೆಯನ್ನು ನಾವು ಗುರುತಿಸಿ ವೇದಿಕೆ ಮೇಲೆ ಅವನಿಗೆ ಹೂವಿನ ಸರ ಹಾಕ್ತೀವಿ. ಇದು ನಮ್ಮ ಕಲೆ, ಇದಕ್ಕೆ ನಮ್ಮ ಕಲಾವಿದರು ಅನ್ನೋದು. ಹಂಗಾಗಿ ಕಲಾವಿದರು ಚಾರ್ಜ್ಗೆ ಹೋಗ್ಲಿಕ್ಕೆ ಹಿಂದು ಮುಂದೆ ಮಾಡಿದರು. ನಮ್ಮ ತಮ್ಮ ಇದ್ದು ಒಂದು ಮಾತು ಹೇಳ್ದ, ಅಣ್ಣ ಒಂದು 10 ಮಂದಿ ಹೋಗ್ಬೋದು, 10 ಮಂದಿಗೆ ಹೋಗ್ತಾ ಬರ್ತಾ ರೈಲ್ವೆ ಟಿಕೆಟ್ ನಾವೇ ಮಾಡಿಬಿಡೋಣ ಬಿಡೋಣ ಅಂತ ಹೇಳಿದೆ. ಆಯ್ತಂತ ನಾವು ಒಪ್ಪತ್ಕೊಂಡ್ವಿ. ನಾನು ನಮ್ಮ ತಮ್ಮನ ಮಾತು ನನ್ನ ಮಾತು ನಮ್ಮ ಬಾಯಲ್ಲೇ ಇತ್ತು. ಒಬ್ರು ಯಾರೋ ಒಬ್ಬರು ಎದ್ದು, ಅಣ್ಣ ನಾನು ಹೋಗ್ತೀನಿ ಕೂಡ್ಲಿಗೆ ತಿಂದಪ್ಪರ, ಕೂಡ್ಲಿಗಿಲಿಂದ ತಿಂದಪ್ಪರ, ಅಣ್ಣ ನಾನು ಹೋಗ್ತೀನಿ, ನನ್ನದೇ ಖರ್ಚಿನಲ್ಲಿ ಹೋಗ್ತೀನಿ, ಅಲ್ಲಿ ನಮ್ಮ ವಸ್ತಿಗೆ ನೀವು ಅನುಕೂಲ ಮಾಡಿರಿ ಅಂತ ಹೇಳಿದ್ರು. ಆಯಿತು ಅಂತ ತಿಂದಪ್ಪನ ಹೆಸರು ಬರ್ಕೊಂಡಿವಿ. ಇನ್ನೊಬ್ಬರು ಬಂದರು, ಆಯ್ತು ಅಲ್ಲಿಗೆ ಒಂದು 5 ಮಂದಿ ಆದರು. ಮತ್ತೆ ಒಳಲರು ಬಂದರು, 10 ಮಂದಿ ಆಯಿತು. ಮತ್ತೆ ಹೊಸಪೇಟೆಯವ್ರು ಬಂದರು, ಎಷ್ಟು ಮಂದಿ ಹೋಗ್ಬೇಕು ವಿಜಯನಗರ ಜಿಲ್ಲೆಯಿಂದ? 7 ಜಿಲ್ಲೆಯಲ್ಲಿ 6 ಜಿಲ್ಲೆಯಲ್ಲಿ 50 ಮಂದಿ ಹೋದರೆ ವಿಜಯನಗರ ಜಿಲ್ಲೆಯಿಂದ 50 ಮಂದಿ ಡೆಲ್ಲಿಗೆ ಹೋದರು. ಅದ್ಭುತ ಕಾರ್ಯಕ್ರಮವನ್ನು ನೀಡಿದರು ನಮ್ಮ ವಿಜಯನಗರ ಜಿಲ್ಲೆಯಿಂದ. 50 ಮಂದಿ ಡೆಲ್ಲಿಗೆ ಹೋದರು. ನಾವು ಬೀದರ್ಗೆ ಹೋಗಿರೋದು ಒಂದು ಬಸ್ಸು, ನಮ್ಮ ನಿಚ್ಚನಹಳ್ಳಿ ಭೀಮಣ್ಣರು ಒಂದು ಬಸ್ಸು ಮತ್ತು ಒಂದು ಗಾಡಿ ಮಾಡಿ ಇಟ್ಬಿಟ್ರು ಸರಿ ಅಂತಂದು. ಸುಮಾರು 250 ಮಂದಿ ಕಲಾವಿದರು ಬೀದರ್ನಲ್ಲಿ ಭಾಗವಹಿಸಿ ಬೀದರ್ನಲ್ಲಿ ನಾವು ಕಲೆಯನ್ನು ತೋರಿಸಿ ಬಂದೀವಿ. ಹೀಗೆ ಕಲಾವಿದರನ್ನು ನಾವು ಹೊರಗಡೆ ಕಳಿಸ್ಬೇಕು, ರಾಷ್ಟ್ರ ಮಟ್ಟದಲ್ಲಿ ಕಳಿಸ್ಬೇಕು, ಜಿಲ್ಲಾ ಮಟ್ಟದಲ್ಲಿ ಕಳಿಸ್ಬೇಕು ಅಂತಂದು ಹೇಳಿದ್ರೆ ತಾವುಗಳು ಮುಂದೆ ಬರಬೇಕು, ನಿಮ್ಮ ಕಲೆಯನ್ನು ಪ್ರದರ್ಶಿಸಬೇಕು. ಕಲಾವಿದರಾದ ತಕ್ಷಣ ಬರೀ ಮಾಸಾಸನಕ್ಕೆ ಕಲಾವಿದರಾಗಬೇಡ್ರಿ. ದಯಮಾಡಿ ಮಾಸಾಸನಕ್ಕೆ ಯಾರ್ದೋ ಹೆಸರಿನಲ್ಲಿ ಅರ್ಜಿ ಹಾಕಿ ಇನ್ನೊಬ್ಬನು ಬೇಸ್ಕೊಂಡು ತಿನ್ನೋದಕ್ಕೆ ಅರ್ಜಿ ಹಾಕಕ್ಕೆ ಹೋಗ್ಬೇಡ್ರಿ. ನೀವು ಮಾಡಿರ್ತಕ್ಕಂಥ ಕಲೆಯನ್ನು, ನೀವು ಕಲ್ತಿರ್ತಕ್ಕಂಥ ಕಲೆಯನ್ನು ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ತೋರಿಸಲಿಕ್ಕೆ ನೀವು ಕಲಾವಿದರಾಗಬೇಕು. ನಿಮಗೆ ನಾವು ಏನು ಸಪೋರ್ಟ್ ಬೇಕೋ ನಿಮ್ಮನ್ನು ಕಳಿಸ್ಲಿಕ್ಕೆ, ನಿಮ್ಮ ಹೆಸರನ್ನು ನಾವು ಗುರುತಿಸ್ಲಿಕ್ಕೆ, ನಿಮಗೆ ನಾವು ಪ್ರಶಸ್ತಿ ಕೊಡಿಸ್ಲಿಕ್ಕೆ, ನಿಮ್ಮ ಬಗ್ಗೆ ನಾವು ಹೋರಾಟ ಮಾಡಲಿಕ್ಕೆ ನಾನು ಮತ್ತು ನನ್ನ ಸಹೋದರ ನಿರಂತರವಾಗಿ ನಾವು ನಿಂತಿದ್ದೇವೆ. ಇದನ್ನು ಶಾಶ್ವತವಾಗಿ ಹೇಳ್ತೀವಿ ನಾವು, ಎದೆ ಮುಟ್ಕೊಂಡು ಹೇಳ್ತೀವಿ ನಾವು. ಕಲಾವಿದರಿಗೋಸ್ಕರ ನಾವು ಎನಿ ಟೈಮ್ ಎಷ್ಟು ನನ್ನ ಫೋನ್ ನೋಡ್ರಿ, ಎಲ್ಲ ಕಲಾವಿದರು ಮಾಡ್ತಾರೆ. 24 ತಾಸು ಸರ್ವಿಸ್, ರಾತ್ರಿ 10 ಗಂಟೆ ಆಗಿರಲಿ ಸರ್ವಿಸ. ಯಪ್ಪ ಮಕ್ಕಳು ಹೋಮರೆ ಸ್ವಲ್ಪ ಫೋನ್ ಸ್ವಿಚ್ ಆಫ್ ಮಾಡತ್ತ. ನಾನು ಏನು ಮಕ್ಳಿಗಿದ್ದಾಗ ಬೈದ್ರು ಕೂಡ ನಾನು ಸ್ವಿಚ್ ಆಫ್ ಮಾಡಲ್ಲ. ಅನ ಅಡೇ ಕಲಾವಿದರು ಎಷ್ಟೊತ್ತನಾಗಾರ ಯಾಕೆ ಬರಲಿ. ಅಧಿಕಾರಿಗಳ ಜೊತೆ ಯಾವ ಕಲಾವಿದರಿಗೆ ಅವಮಾನ ಆಗಿರುತ್ತೋ ಅಂತ ಒಬ್ಬ ಅಧಿಕಾರಿನ ಎದೆ ಮೇಲೆ ಹಂಗೆ ಹಿಡ್ಕೊಂಡು ಆಫೀಸ್ ಬಿಟ್ಟು ಹೊರಗಡೆ ಹಾಕಿದ್ದೀನಿ. ಸೂಲ್ತಳ್ಳಿ ತಿಪ್ಪೇಸ್ವಾಮಿ ಅಂತ ಒಬ್ಬ ಸಂಗೀತ ನಿರ್ದೇಶಕನ್ನ ಹೋದ ತಿಂಗಳು ನಾನು ಮೈಸೂರಿನಲ್ಲಿ ನಾಟಕ ಆಡಬೇಕಾದಾಗ ಗೊಳೋ ಅಂತ ಕಣ್ಣೀರು ಹಾಕ್ಯಂದು ಹೇಳ್ದ. ಏನಾಗಿತ್ತು ಸರ್ ನಿಮಗೆ ಅಂತ ನಾನು ಕೇಳಿದೆ. ಸರ್, ನಾನು ಬಳ್ಳಾರಿ ನಾಗರಾಜ್ ಅಂತ ಒಬ್ಬ ಅಡಿ ಅಧಿಕಾರಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಧಿಕಾರಿ, ಗೆಟೌಟ್ ಅಂದ, ಹೊರಗಡೆ ಹೋಗು ಅಂದ. ಬಣ್ಣ ಅಲ್ಲಿ ಅಳಿಸಿದರು. ಮೈಸೂರ್ಲಿಂದ ನಾವು ಸೀದಾ ಬಳ್ಳಾರಿಗೆ ಹೋಗಿದ್ದು. ನಾನು ಅವನ್ನ ಕೇಳಿದ್ದು ಅಧಿಕಾರಿನ ಒಂದೇ ಮಾತು, ಈ ಕಚೇರಿ ನೀನು ಕಟ್ಸಿಯಾ ಅಂತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಚೇರಿ ನೀನು ಕಟ್ಸಿಯಾ ಅಂತ. ಇಲ್ಲ ಸರ್, ನಾನು ಕಟ್ಸಿಲ್ಲ, ಸರ್ಕಾರ ಕಟ್ಸಿರೋದು. ಯಾರಿಗೆ? ಕಲಾವಿದರಿಗೆ. ನೀನು ಯಾವ ಊರು ದಾಸ ಏನೋ ನನ್ನ ಕಲಾವಿದನ ಹೊರಗಡೆ ಹೋಗನ್ನಕ, ನೀನು ನಡಿ ಹೊರಗಂದೆ. ನೀನು ನಮ್ಮ ಕಲಾವಿದರಿಗಾಗಿ ದುಡಿಯಕ್ಕೆ ಬಂದಿರತಕ್ಕಂಥ ಒಬ್ಬ ಸಂಬಳದಾಳು ನೀನು.
ನೀನು ಯಾವನು ನಮ್ಮ ಕಲಾವಿದರನ್ನ ಹೊರಗಡೆ ಹೋಗನ್ನೋದಕ್ಕೆ, ನೀನು ನಡಿ ಹೊರಗೆ ಅಂತಂದೇಳಿ ನಾವು ಹೊರಗಡೆ ದೊಬ್ಬಿದ್ವಿ. ನನ್ನ ತಮ್ಮ, ನಾನು, ನಮ್ಮ ತಮ್ಮ ವಕೀಲದನಂತಂದೇಳಿ ನಂದು ಸ್ವಲ್ಪ ದಿಮಾಕ, ಯಾಕಂದ್ರೆ ನನ್ನ ಒತ್ತ ಒತ್ತು ಒಳಗೆ ಹಾಕಿದ್ರೆ ಆತ ಬಿಡಿಸ್ಕೊಂಬರ್ತಾನಂತ. ಹೌದಾ? ಅದಿಲ್ಲದ್ರೆ ನಾವು ಸ್ವಲ್ಪ ಪವರ್ ಕಡಿಮೆನೇ ಆಗ್ತದೆ. ಒಬ್ಬ ಕಾನೂನಿನ ಸಲಹೆಗಾರ ಎದಕ್ಕಿರ್ಬೇಕಪ್ಪ ಅಂತಂದು ಹೇಳಿದ್ರೆ ಇದಕ್ಕೆ ನಾವು ಸ್ವಲ್ಪ ರೇಸ್ ಮಾಡಿದಾಗ ಆತ ಕೂಲ್ ಕೂಲ್ ಅಂತ ಬಿಡಿಸ್ಕೊಂಬರಕ್ಕೆ ಮಾಡ್ತಾರೆ. ಹಂಗಾಗಿ ಅಧಿಕಾರಿನ ನಾವು, ನಾನು ಮತ್ತು ಬಳ್ಳಾರಿಯ ನನ್ನ ಮಿತ್ರರಾಗಿರ್ತಕ್ಕಂಥ ಎಲ್ಲರೂ ಹೋಗಿ ಆತನ ನಿಂತಿರ್ತಕ್ಕಂಥ ಬಿಲ್ಲನ್ನು ಆಗಿಂದಾಗಲೇ ನಾವು ಸುಮಾರು 1,20,000 ರೂಪಾಯಿ ಬಿಲ್ ಮಾಡಿಸಿ, ಆ ಕಲಾವಿದನಿಗೆ ಏನು ಅವಮಾನ ಮಾಡಿದ್ನಲ್ಲ, ಆ ಕಲಾವಿದನಿಗೆ ನಾವು ಸಾರಿ ಕೇಳಿಸಿ ನಾವು ಅಲ್ಲಿಂದ ಬಂದ್ವಿ. ಇವತ್ತು ಎಲ್ಲ ಇಲಾಖೆದಾಗೆ ಬಿಸಿ ಮುಟ್ಟಿರ್ತಕ್ಕಂಥ ಕೆಲಸ ಏನಾದರೂ ಮಾಡಿದರೆ ನಾವು ಮಾಡಿದ್ದೀವಿ ಅಂತ ಹೆಗ್ಗಳಿಕೆಯಿಂದ ಹೇಳ್ತೀನಿ. ಯಾಕಂದರೆ ಕಲಾವಿದರಿಗೋಸ್ಕರ ನೀವು ಅರ್ಜಿ ಕೊಡ್ರಿ, ಆದರೆ ನಿಮ್ಮ ಅರ್ಜಿಯಲ್ಲಿ ಕರೆಕ್ಟಾಗಿರಬೇಕು. ಯಾಕಂದ್ರೆ ತಿದ್ದಬಾರ್ದು. ನಾವು ಜಿಲ್ಲಾಧ್ಯಕ್ಷರು ನಮ್ಮಂತ ಅದಾರ ಅಂತಂದೇಳಿ ಅಲ್ಲಿ ನಡೆಯಲ್ಲ. ಯಾಕಂತಂದ್ರೆ ಬುಕ್ದಾಗ ಅವಾಗ ಬರಿತಿದ್ರು, ಏ ಬರ್ಕಳ್ರಿ ಸರ್ ಒಂದು 58 ವರ್ಷ ಅಂತ ಹೇಳ್ತಿದ್ದೆ. ಈಗ ಅದು ಕಂಪ್ಯೂಟರ್ ತಗೊಳೋದೇ ಇಲ್ಲ. ನಿಮ್ಮ ಹೋರಾಟ ನೀವೇನು 55 ವರ್ಷಕ್ಕೆ ನೀವು ಏನು ವಯಸ್ಸನ್ನು ಇಳಿಸ್ಬೇಕಂತ ಹೇಳಿದಿರಿ. ಶಿವರಾಜ್ ತಂಗಡಿಗೆ ಬೇರೆ ಯಾರೂ ಅಲ್ಲ, ಅವರು ನಮ್ಮ ಬೀಗರು, ನಮ್ಮ ಮಾವರವರು. ಅನೇಕ ಬಾರಿ ನಾನು ಹೋಗಿ ಬಂದಿದ್ದೀನಿ, ಮಾತಾಡಿದ್ದೀನಿ ಕೂಡ ಹಲವಾರು ವಿಷಯಗಳನ್ನು. ನಾನು ಮೊನ್ನೆ ರಾಜ್ಯ ಪ್ರಶಸ್ತಿಯನ್ನು ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಗೆ ಎರಡು ಸೇರಿಸಿ ಒಂದೇ ಕೊಡ್ತಾರೆ ಅವರು. ಹಂಗೆ ಮಾಡಬೇಡ್ರಿ ಬೀಗ್ರೆ, ಬಳ್ಳಾರಿಗೆ ಬೇರೆ ಮಾಡಿರಿ, ವಿಜಯನಗರ ಜಿಲ್ಲೆಗೆ ಬೇರೆ ಮಾಡಿರಿ, ಜಾನಪದ ಅಕಾಡೆಮಿ ನಮ್ಮ ಜಿಲ್ಲೆಗೆ ಬೇರೆ ಮಾಡಿರಿ, ಆ ಜಿಲ್ಲೆಗೆ ಬೇರೆ ಮಾಡಿರಿ ಅಂತ ಹೋರಾಟನೂ ಇದೆ. ಅದೇ ರೀತಿಯಾಗಿ ಪ್ರಶಸ್ತಿಗಳು ಕೂಡ ನಮ್ಮ ವಿಜಯನಗರ ಜಿಲ್ಲೆಗೆ ಬೇರೆ ಮಾಡ್ತೀವಿ. 55 ವರ್ಷಕ್ಕೆ ನೀವೇನು ಇಟ್ಟಿದ್ದೀರಿ, ಆ ಖಂಡಿತವಾಗಲೂ ನಂದು ಹೋರಾಟ ಈಗ 2 ವರ್ಷ 3 ವರ್ಷದಿಂದಲೂ ಇದೆ. ನಾನು ಹೋರಾಟ ಮಾಡ್ತೀನಿ, ಏನಾದರೂ ಮಾಡಿ ಅದನ್ನು ವಯಸ್ಸನ್ನು ಇಳಿಕೆ ಮಾಡಲಿಕ್ಕೆ ಶತಕತಾಯ ಪ್ರಯತ್ನ ಮಾಡ್ತೀನಿ ಅಂತ ನಿಮ್ಮ ಮುಂದೆ ನಾನು ಹೇಳ್ತಾ, ಅದೇ ರೀತಿಯಾಗಿ ಕಲಾವಿದರಿಗೆ ಒಂದೊಂದು ಮನೆ ಕೂಡ ಜಾಗ ಕೂಡ ಕೊಡಬೇಕು ಅಂತಂದೇಳಿ ಅದನ್ನು ಹೋರಾಟದಲ್ಲಿ ಇಟ್ಟಿದ್ದೀವಿ ಕೂಡ. ಈ ಬಸ್ ಚಾರ್ಜಿಂದು ಭಾಳ ದಿನ ಆಗಿ ತಿಟ್ಟು ಇದು ಗೊಂದಲ ಇರೋದ್ರಿಂದ ಅದ್ರ ಬಗ್ಗೆ ಸ್ವಲ್ಪ ಕಡಿಮೆ ಮಾಡಿದ್ದೀವಿ. ಕಲಾವಿದರಿಗೆ ಉಚಿತವಾಗಿ ಒಂದು ಮನೆಯನ್ನು ಕೊಡಬೇಕು, ಇಲ್ಲ ಸೈಟ್ ಕೊಡಬೇಕು. ಕಲಾವಿದರ ಮಕ್ಕಳು ಅಂಗವಿಕಲರಾದಲ್ಲಿ ಅವರಿಗೆ ಕೂಡ ಸರ್ಕಾರದ ಧನ, ಆಮೇಲೆ 2,000 ಇತ್ತು, ಹಂಗೆ ಹಿಂಗೆ ಹೋರಾಟ ಮಾಡಿ ಈಗ 2,500ಕ್ಕೆ ಬಂದಿದೆ. ಅದರಲ್ಲಿ ತೃಪ್ತಿ ಪಡೋಣ, ಇನ್ನು ಮುಂದೆ ಹೋರಾಟ ಮಾಡಿ ಅದನ್ನು ಹೆಚ್ಚಿಸೋಣ.
ಇನ್ನು ಅನೇಕ ಕಲಾವಿದರ ಬೇಡಿಕೆಗಳು ಏನೇನದಾವೋ ಪ್ರತಿ ತಿಂಗಳು ಕೂಡ ತಾವು ಒಂದೊಂದು ಮೀಟಿಂಗ್ನಲ್ಲಿ ತಾವೇನು ಸಲಹೆಗಳನ್ನು ಕೊಡ್ತೀರಿ, ಆ ಸಲಹೆಯನ್ನು ನಾನು ಯಾವತ್ತಿಗೂ ನಾನು ಗಂಟು ಕಟ್ಟಿ ಹಿಂದಕ್ಕೆ ಹಾಕಿದವನಲ್ಲ. ನಿಮ್ಮ ಸಲಹೆ ನನಗೆ ಆತ್ಮರಕ್ಷಣೆ ಇದ್ದಂಗೆ. ಅದಕ್ಕೆ ನಾನು ಹೋರಾಟ ಮಾಡ್ತೀನಿ. ಖಂಡಿತವಾಗಲೂ ನಾವು ಹೋರಾಟ ಮಾಡಲಿಕ್ಕೆ ನಾನು ಮತ್ತು ನನ್ನ ಸಹೋದರ ನಿರಂತರವಾಗಿ ನಾವು ಬಾಳೆವು ಬದುಕು ಬಿಟ್ಟು ನಾವು ನಿಂತಿದ್ದೀವಿ. ನಿಮಗೋಸ್ಕರ ನಾವು ದುಡಿತೀವಿ, ನಿಮಗೋಸ್ಕರ ನಾವು ಹೋರಾಡ್ತೀವಿ. ನೀವು ಇಷ್ಟೇ ನಮಗೆ ಆಶೀರ್ವಾದ ಮಾಡಬೇಕು. ನಾವು ಅದೀವಿ ನಿಮ್ಮ ಹಿಂದೆ, ನೀವು ಹೋರಾಟ ಮಾಡಿರಿ ಅಂತ ತಾವೆಲ್ಲ ಹಿರಿಯ ಕಲಾವಿದರು ಆಶೀರ್ವಾದ ಮಾಡಿ ನಮ್ಮನ್ನು ಕಳಿಸ್ರಿ. ನಾನು ಅನ್ನೋದನ್ನು ಬಿಡ್ರಿ. ನಿಮ್ಮೆಲ್ಲ ಹೋರಾಟಗಳಿಗೆ ನಾನು ನಿಮ್ಮ ಹಿಂದೆ ಇದ್ದೀನಿ. ನಿಮ್ಮ ಹೋರಾಟಕ್ಕೆ ನಾನು ಯಾವಾಗಲೂ ಸದಾ ಸಿದ್ಧನಾಗಿರ್ತೀನಿ ಅಂತಂದೇಳಿ ಇಷ್ಟೊತ್ತು ತಾವೇನು ಕಾದಿದ್ದೀರಿ. ಈಗ ಇನ್ನೊಂದು ವಿಶೇಷ, ನಿನ್ನೆ ಶಿವಣ್ಣನವರಿಗೆ ರಾಜ್ಯ ಮಟ್ಟದ ಒಂದು ಉತ್ತಮ ನಾಟಕ ಕಲಾ ಸೇವಾ ಪ್ರಶಸ್ತಿ ಬಂದಿದೆ. ಅವರಿಗೆ ನಾವು ಜಿಲ್ಲಾ ಮಟ್ಟದ ವತಿಯಿಂದ ನಾವು ಮತ್ತು ನಮ್ಮ ಕಲಾವಿದರೆಲ್ಲರೂ.